ಹಲೋ.
ಯಾವ ಮಚ್ಚ?
ಎಲ್ಲಿದ್ ಮಚ್ಚ?
ಇಲ್ಲೇ ಮನೇಲಿದ್ದೀರಿ ಮಚ್ಚ.
ಯಾವಾಗ ನೋಡಿ ಮನೆಗೆ ಇರ್ತಾನೆ. ಏನ್ ಮಾಡ್ತ ಮನೆಗೆ ಕಡೆ? ಒಂದ್ ರೌಂಡ್ ವಾಕ್ ಹೋಗಂಬ, ಹೊರಗನ ಬಾ.
ಆಯ್ತು ಮಚ್ಚ, ಇರೋ ಬಂದೆ.
ಮಗ, ಈ ಬಾಡ್ರ ದಿನ ಈ ಕಡೆ ಹೋಗ್ತಾರೆ, ಏನ್ ಮಾಡ್ತಾರ ಹೋದ್ರಿ?
ಏ, ಟಾಯ್ಲೆಟ್ ಇರ್ತಾರೆ ಬಿಡಲಿ.
ಇಲ್ಲಲೇ ಮಗ, ಬಾಡ್ರ ದಿನ ಈ ಕಡೆ ಹೊಂಟ್ರ ಏನ್ ಮಾಡಕತ್ತಾರ, ಹೋಗಿ ನೋಡಿ ಬರಮ್ಮ ಒಂದ್ಸಲ.
ಆಯ್ತು ನೋಡಮ್ಮ ಹೋಗಿ.
ಆ ಸಿಕ್ಕರು ನೋಡಪ್ಪ ಕಳ್ರು.
ಈ ಬಾಡ್ರ ದಿನ ಇದೇ ಕೆಲ್ಸಕ್ಕೆ ಬರ್ತದಂಗಾರಲ್ಲಿ.
ಇಲ್ಲಣ್ಣ, ಬಾತ್ರೂಮಿಗೆ ಬಂದಿವಣ್ಣ.
ಹೌದಾ, ಬಾತ್ರೂಮ್ ಕುಂದ್ರಕ್ ನೋಡಿಲ್ಲ ನೀವು ಬಾತ್ರೂಮ್ ಕುಂತಿದ್ದು?
ಇಂಥದ್ ಮಾಡ್ತಾರ ಅಲ್ಲಿ ನಿಮ್ಮ ಮನೆಗೆ ಹೇಳ್ತಾರೆ ಹೋಗಿ.
ನಮ್ಮ ಅಣ್ಣ ನಮ್ಮ ಅಪ್ಪ ಹೊಡ್ತಾನಣ್ಣ, ಹೇಳ್ಬೇಡ.
ಮನ್ಯಾಗ ಹೊಡಿತಾರಂತ ಗೊತ್ತಿದ್ರು ಸಿಗರೇಟ್ ಸೇದಕ್ ಬರ್ತಾರೆ ಅಲ್ಲಿ.
ಅಣ್ಣ, ಯಾರು ಹೇಳ್ಬೇಡ್ರಣ್ಣ, ನಿನ್ ಕಾಲ್ ಮುಗಿಟ್ನಣ್ಣ. ಅಪ್ಪ ಅಣ್ಣ, ಹೇಳ್ಸಾಕ್ ಮಾಡಂಗಿಲ್ಲ ಅಣ್ಣ.
ಇಲ್ಲ, ನೀನ್ ಹೆಂಗ್ ಕಲ್ತಲ್ಲ ಸೀರಿಯಸ್ ಅದು?
ಇವ್ ನೋಡಿ ಕಲ್ತಣ.
ನೀನ್ ಹೆಂಗ್ ಕಲ್ತಲೆ?
ನಾ ಇವನ ನೋಡಿ ಕಲ್ತಾನ.
ಹೇಳಪ್ಪ ತಮ್ಮ, ನೀನ್ ಹೆಂಗ್ ಕಲ್ತದ್ದಿ?
ಅಣ್ಣ, ಅಣ್ಣ, ಅದು ನಮ್ಮ ಅಪ್ಪ ನೋಡಿ ಕಲ್ತ್ ನಾನು.
ಆ? ನಿಮ್ಮಪ್ಪ ನೋಡಿ ಕಲ್ತಲೆ?
ಮಗ, ಇದೇನು ಇಂಟ್ರೆಸ್ಟಿಂಗ್ ಸ್ಟೋರಿ ಇದ್ದಂಗ ಅದ, ಕುಂತ್ ಮಾತಾಡ್ತಾರೆ.
ಏಯ್, ಎಲ್ಲಾರು ಇಲ್ಲಿ ಬರೀ, ಇಲ್ಲಿ ಕುಂತು ಮಾತಾಡಂ ಬರ್ರಿ ಸ್ವಲ್ಪ. ಹಾ, ಹೇಳಪ್ಪ, ನಿಮ್ಮಪ್ಪನ್ ನೋಡಿ ಅದ್ ಹೆಂಗ ಸಿಗರೇಟ್ ಸೇದೋದ್ ಕಲ್ತಿ?
ಅಣ್ಣ, ಅದು ನಮ್ಮಪ್ಪ ದಿನ ಸೇರ್ತಿದ್ದನ ಮನ್ಯಾಗ.
ಅದಕ್ಕೆ ನೀ ಕಲ್ತನಪ್ಪ?
ಅಣ್ಣ, ಅದಲ್ಲ ಅಣ್ಣ.
ಹೊಲ್ದಾಗ ಕೆಲಸ ಮಾಡಿ ಸಾಕಾತಪ್ಪ ನಮ್ಮ. ಏ ಬಿರ, ಇಲ್ಲಿ ಬಾ.
ಏನಪ್ಪ?
ಏ ಬರ್ರಿ, ಅಂಗಡಿಗೆ ಹೋಗಿ ಒಂದು ಸಿಗರೇಟ್ ತಾಮ.
ಅಪ್ಪ, ನನಗೊಂದು 10 ರೂಪಾಯಿ ಕೊಡಪ್ಪ, ಹಂಗಾರು ಹೋಯ್ತು.
ಅದ್ರಾಗ 10 ರೂಪಾಯಿ ಐತೆ ನೋಡು, ನೀ ತಗ ಹೋಗ.
ಅಕ್ಕ, ಒಂದ್ ಸೀಕ್ರೆಟ್ ಕೊಡು. ನಮ್ಮಪ್ಪ ದಿನ ಸೇರ್ತಾನೆ, ಇದ್ರಾಗ ಏನಾದ್ರು ನೋಡಂತ. ತಗಪ್ಪ, ತಂದಿಲ್ಲ.
ಅಪ್ಪ, ಈಗ ಸೇದ್ರೆ ತಲೆ ಅಗ್ರಾತ ನೋಡಪ್ಪ.
ನೀನ್ ಬರ್ಕೊಂಡ್ ಕುಂದ್ರಪ್ಪ, ಹೊರಗೆ ಬರ್ತದೆ.
ಆಯ್ತಪ್ಪ. ನಮ್ಮಪ್ಪ 10 ರೂಪಾಯಿ ಕೊಟ್ಟದ್ರಾಗ ನಾನು ಸಿಗರೇಟ್ ತಂದಿನಿ ತಡಿ, ಇದ್ರಾಗ ಏನಾದ್ ನೋಡಮ್. ನಮ್ಮಪ್ಪ ದಿನ ಸೇರ್ತನ, ಇದ್ರಾಗ ಏನಾದ್ ನೋಡಮ್ ತಡಿ.
ಅಂದ್ರೆ ಸಿಗರೇಟ್ ಸೇದಕ್ಕ ನೀವಪ್ಪನೇ ಕಾರಣ?
ನಾ ಒಂಥರ ಹಂಗೆ ಅಣ್ಣ.
ಅಲ್ಲ, ನಿಮ್ ಕೈಗೆ ಸಿಗರೇಟ್ ತರ್ಸ್ಕೊಂಡು ನಿಮ್ಮ ಮುಂದಾನೆ ಸೇರ್ತಾನಲ್ಲ, ಮೊದಲು ನಿಮ್ಮ ಅಪ್ಪ ಬುದ್ಧಿ ಅಲ್ಲ ಲೇ ಅಪ್ಪ. ಆಯ್ತು ನಡ್ರಿಲ್ಲ, ಇನ್ನೊಂದ್ಸಲ ಬಂದು ಈ ಕಡೆಗಿನ ಸಿಗರೇಟ್ ಸೇದ್ ನೋಡಿದ್ರೆ ನಿಮ್ಮ ಮನೆಗೆ ಹೇಳ್ತ ನೋಡ್ರಿ.
ಇನ್ನೊಂದ್ಸಲ ಬರಂಗಿಲ್ಲ.
ಇಲ್ಲ ಮಗ, ನಿನ್ನೆ ಬೇರೆ ಸಿಗರೇಟ್ ಸೇದಕ್ಕೆಲ್ಲ ಸಿಗಿಬಿದ್ನಲ್ಲ, ಅವ್ರಪ್ಪ ಅಲ್ಲ?
ಹೌದಲ್ಲೇ, ಅವ್ರಪ್ಪನೇ.
ಅಲ್ಲ ಬಣ, ಸ್ವಲ್ಪ ನಿಂದ್ರಿಲ್ಲೇ.
ಹಾ, ಹೇಳತ್ತಮ್ಮ.
ಏನಿಲ್ಲಪ್ಪ, ಅದೇ ನಿನ್ನೆ ನಿನ್ನ ಮಗ ಸಿಗರೇಟ್ ಸೇದಕೈತ್ನಲ್ಲಿ ಒಪ್ಪಿನ ಕಡೆ. ಹೆಂಗ್ ಕಲ್ತು ಸಿಗರೇಟ್ ಸೇದ ಅಂದ್ರೆ ನಾ ಒಪ್ಪು ನೋಡಿ ಕಲ್ತನಂತಾನ ಅವನು.
ಹಾ, ನನ್ನಿಂದ ಕಲ್ತಂತ ಅವನು. ಬರಲ್ ತಡಿವತ್ತು ಮನಿ ಯಾದವನಿಗೆ.
ಅಲ್ಲಣ್ಣ, ಅವನಿಗೆ ಏನ್ ಅನ್ನಕ್ ಹೋಗ್ಬೇಡ ನೀನು. ಅವನು ಮೊದಲು ಸಿಗರೇಟ್ ಸೇದಕ್ಕೆ ಮೂಲ ಕಾರಣ ನೀನು. ಆ ಸಣ್ಣ ಹುಡ್ರ ಕೈಗೆ ರೊಕ್ಕ ಕೊಟ್ಟು ಅವ್ರ ಕೈಲಿ ತಾನೆ ಸಿಗರೇಟ್ ತರಿಸ್ಕೊಂಡ ಅವ್ರ ಮುಂದೆ ಕುಂತಂಡು ಸೇದಿರ್ತೀರಿ. ಈಗ ನೀವು ಸೇದದ ಅದೆಲ್ಲ ನೋಡಿ ಕೇಸಿ ನಿಮ್ಮ ನೋಡಿ ಕಲ್ತಾವ ಹುಡ್ರು.
ಅವನ ಮುಂದೆ ನಾನು ಸೇದ್ ಕೇಸಿ ಅವ್ನು ನನ್ನ ನೋಡಿ ಕಲ್ತು ಬಿಟ್ಟಾನ. ಇರೋದೇ ಒಬ್ಬನೇ ಮಗ, ನಾ ಕಲ್ತೆ ದೊಡ್ಡ ತಪ್ಪಾಗ್ಬಿಟ್ಟದ. ನನ್ನ ನೋಡಿ ನನ್ನ ಮಗನೇ ಸಿಗರೇಟ್ ಸೇರೋದು ಕಲ್ತಾನ, ನಾನೇ ಬಿಟ್ಟು ಬಿಡ್ತೀನಿ.
ಆಯ್ತು, ಇಲ್ಲಿಗೆ ಬಿಟ್ಟು ಬಿಡು. ಇವತ್ತು ಇದಾಯ್ತು, ನಾಳೆ ಇನ್ನೊಂದಾಯ್ತು, ಹಂಗೆ ಕಲ್ತಾರ ಸಣ್ಣ ಹುಡುಗ್ರು ನಿಮ್ಮನ್ನ ನೋಡಿ. ಇಲ್ಲಿಗೆ ನೀನು ಬಿಟ್ಟು ಬಿಡು, ನಿನ್ನ ನೋಡಿ ಅವನೂ ಬಿಡ್ತಾನ. ಮತ್ತೆ ಈಗ ಮನೆಗೆ ಹೋಗಿ ಅವ್ನಿಗೇನು ಬೈಯಕ್ ಹೋಗ್ಬೇಡ.
ಆತಪ್ಪ, ಇನ್ಮೇಲೆ ಜೀವನದಾಗೆ ಸೇದ್ಬಾರ್ದು ಸಿಗರೇಟ್.
ಈ ಒಂದು ಕಿರುಚಿತ್ರದ ಸಂದೇಶ ಏನಂತ ಈಗಾಗಲೇ ನಿಮಗೆ ಅರ್ಥ ಆಗಿರುತ್ತೆ. ಮನೆಯೇ ಮಕ್ಕಳ ಮೊದಲ ಪಾಠಶಾಲೆ ಅಂತ ಕರೀತಾರೆ. ಅಂತ ಮನೆಯಲ್ಲಿ ತಂದೆ ತಾಯಿಗಳು ಏನು ಮಾಡ್ತಾರೋ ಮಕ್ಕಳು ಅದನ್ನೇ ಅನುಸರಿಸ್ತಾರೆ.
ನೀವು ಸಣ್ಣ ಹುಡುಗರ ಕೈಯಲ್ಲಿ ಹಿಮಾಲ ತರ್ಸೋದು, ತಂಬಾಕು ತರ್ಸೋದು, ಬೀಡಿ ತರ್ಸೋದು, ಸರಾಯಿ ತರ್ಸೋದು, ಅವರ ಮುಂದೆ ಕುಂತಗಂದು ದುರ್ಚಟಗಳನ್ನು ಮಾಡುವುದರಿಂದ ಆ ಚಿಕ್ಕ ಮಕ್ಕಳು ಕೂಡ ಅದನ್ನೇ ಕಲಿಯುತ್ತಾರೆ.
ಹಾಗಾಗಿ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳ ಕೈಯಲ್ಲಿ ಮಾದಕ ವಸ್ತುಗಳನ್ನು ತರಿಸೋದು ಹಾಗೂ ಅವರ ಮುಂದೆಯೇ ಅದನ್ನ ಬಳಸೋದ್ರಿಂದ ಆ ಮಕ್ಕಳು ಸಹ ಅದನ್ನ ಅನುಸರಿಸ್ತಾರೆ ಹಾಗೂ ದುಶ್ಚಟಕ್ಕೆ ಬಲಿಯಾಗ್ತಾರೆ.
ಹಾಗಾಗಿ ಮಕ್ಕಳಿರುವ ನಿಮ್ಮ ಮನೆಯಲ್ಲಿ ದುಶ್ಚಟಗಳನ್ನು ಮಾಡುವುದಕ್ಕೂ ಮುಂಚೆ ಸ್ವಲ್ಪ ಯೋಚಿಸಿ.
ಧನ್ಯವಾದಗಳು.